ನಮ್ಮ ಮುಳಬಾಗಿಲು ತಾಲೂಕಿನ ದ್ಯಾವರಸಂ ಪಂಚಾಯತ್ ವ್ಯಾಪ್ತಿ ಬರತಕ್ಕಂಥ ಕೀಲೋಳ ಗ್ರಾಮದಲ್ಲೇ ಏನು ಇವತ್ತು ಒಂದು ಸಲ್ಲಾಪುರ ವಿಭಜನೆಯಿಂದ ನಡೀತಕ್ಕಂಥ ಒಂದು ಜಾತ್ರೆ ಅಂತ ಹೇಳ್ಬೋದು. ಈ ಒಂದು ಜಾತ್ರೆಗೆ ನಮ್ಮ ಮಾಜಿ ಅಬಕಾರಿ ಸಚಿವರಾಗಿರ್ತಕ್ಕಂಥ ನಾಗೇಶನವರು ಬಂದಿರತಕ್ಕಂಥ ತುಂಬ ಸ್ವಾಗತವನ್ನು ಬಯಸ್ತೇವೆ. ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಏನು ಇವತ್ತು ನಮ್ಮ ಚಂದ್ರಣ್ಣವ್ರನ್ನ ಫೋನ್ ಮುಖಾಂತರ ಹೇಳಿ ಬರಮಾಡಿಕೊಂಡಿದ್ರೆ ತುಂಬ ನಮಗೆ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಈ ಚಂದ್ರಣ್ಣ ಹೇಳಿದಂತೆ ಸತ್ಯವಾದ ಮಾತು. ನಮ್ಮ ನಾಗೇಶನ ಇಡೀ ತಾಲೂಕು ಯಾವುದೋ ಒಂದು ಸುಮಾರು ವರ್ಷಗಳಿದ್ರು, ಯಾರು ನಮ್ಮ ಆಲಂಗೂರು ಸೀನಣ್ಣವರು ಇದ್ದ ಕಾಲದಾಗಿಂದ ಇದ್ದಿದ್ದ ಕೆಲಸಗಳು ಇವತ್ತು ಅವ್ರು ಮಾಡಿದ್ದಾರೆ. ಆ ಕೆಲಸನ ಮತ್ತೆ ಪುನಃ ಪುನಃ ಇದು ಮಾಡಿದ್ದಾರೆ ಅಂದ್ರೆ ಅದು ನಮ್ಮ ನಾಗೇಶನ ಮಾತ್ರ ಸಾಧ್ಯ. ಮಾಡಿದ್ದಾರೆ, ತೋರಿಸಿದ್ದಾರೆ. ಅವರು ಭಗವಂತ ಅವರೆಲ್ಲೇ ಇರಲಿ, ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿಲ್ಲ ಅಂತ ಸ್ವಾಗತಿಸುತ್ತಾ, ಏನು ಮುಂದಿನ ದಿವಸಗಳಲ್ಲಿ ನಮ್ಮ ನಾಗೇಶನ ಈ ತಾಲೂಕಿಗೆ ಏನು ನಮ್ಮ ರಿಸರ್ವೇಷನ್ ಇದ್ದರೆ ತಮ್ಮ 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 ವೈಯಕ್ತಿಕ ಇದರಿಂದ ನಮ್ಮ ನಾಗೇಶನ ನೆಕ್ಸ್ಟ್ ಮುಳಬಾಗಿಲು ಬರಲಿ, ಅವರಿಗೆ ಆಶೀರ್ವಾದ ದೇವರು ಸಲ್ಲಾಪುರಂ ಆಶೀರ್ವಾದ ಮಾಡಲಿ, ಮುಂದಿನ ದಿವಸಗಳಲ್ಲಿ ಒಂದು ಶಾಸಕರಾಗಲಿ ಅಂತ ಆಶಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮೂರಿಗೆ ಆವಣಿಯಿಂದ ಯಲಗೊಂಡಳ್ಳಿಗೆ ರಸ್ತೆ ಇರಲಿಲ್ಲ, ಎಲ್ಲ ಇದಾಗಿತ್ತು.
ಇಡೀ ನಮ್ಮ ಆವಣಿಯಿಂದ ಯಲಗುಂಡಲ್ಲಿ ಆಗ್ಬೋದು, ದ್ಯಾರ ಸಮುದ್ರದಿಂದ ಯಲಗುಂಡ ಆಗ್ಬೋದು, ಯಲಗುಂಡಲ್ಲಿ ಆಗ್ಬೋದು, ಯಲಗುಂಡಲ್ಲಿಂದ ನಮ್ಮ ಬಾರ್ಡ್ರ್ ಆ ಕಡೆ ಆಗ್ಬೋದು, ಪುತ್ತೇರಿ ಆಗ್ಬೋದು, ಇಡೀ ತಾಲೂಕಲ್ಲೇ ರೋಡ್ಗಳ ಕೆಲಸ, ಪ್ರತಿಯೊಂದು ಕೆಲಸ ಏನು ನಾ ಇವತ್ತು ಈ ಕೆಲಸ ಮಾಡ್ಬೇಕಂದ್ರೆ ಅದೆಲ್ಲ ತರ್ತಾ ಇದ್ರು ಅನುದಾನ, ಅದೆಲ್ಲ ಇದು ಮಾಡ್ತಾ ಇದ್ರು. ಈ ಕೆಲಸ ಬೇಕು ಅಂತ ಯಾರಾದ್ರೂ ಒಂದು ಲೀಡರ್ ಆಗ್ಬೋದು, ಒಂದು ಕಾರ್ಯಕರ್ತ ಆಗ್ಬೋದು, ಯಾರೇ ಆಗ್ಬೋದು, ಒಂದು ಇಂಥ ಕೆಲಸ ಬೇಕು ಅಂತ ಹೇಳಿದ್ರೆ ಆ ಕೆಲಸ ಅಲ್ಲಿ ಹೋಗಿ ಸ್ಪಾಟ್ ಇದು ರೆಡಿ ಮಾಡು, ಇದು ಕೆಲಸ ಸ್ಟಾರ್ಟ್ ಮಾಡು ಅಂತ ಹೇಳ್ತಾ ಇದ್ರ. ಅದು ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ನಾಗೇಶನ್ ಒಬ್ಬರೇ ಈ ತಾಲೂಕಲ್ಲಿ. ಇವತ್ತು ಹೇಳಿದ್ನೆಲ್ಲ ಮಾಡ್ತಾ ಇದ್ರ ಕೆಲಸ ಅಂದ್ರೆ ನಮ್ಮ ನಾಗೇಶನ ಮಾತ್ರ ಸಾಧ್ಯ ಆಗ್ತಾ ಇತ್ತು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೆ.
ಐಮಾಸ್ ಲೈಟ್ಗಳೆಲ್ಲ ಹಾಕಿದ್ರು.
ಐಮಾಸ್ ಇಟ್ಲ ತುಂಬಾ ಈ ತಾಲೂಕಲ್ಲಿ ಏನು ಐಮಾಸ್ಕ್ ಅಂದ್ರೆ ಬೆಳಕು, ಬೆಳಕು ಯಾವ ಥರ ಅಂದ್ರೆ ಹಗಲು ಒಂದೇ ರಾತ್ರಿ ಒಂದೇ, ಆ ಥರ ಬೆಳಕು ಐಮಾಸ್ಕ್ ಕೊಟ್ಟಿರ್ತಕ್ಕಂಥ ನಮ್ಮ ಫಸ್ಟ್ ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಐಮಾಸ್ಕ್ ಅನ್ನೋದು ಹೆಸರು ಬಂದಿರ್ತಕ್ಕಂಥ ಅಂದ್ರೆ ನಮ್ಮ ನಾಗೇಶನ ಮಾತ್ರ ಸಾಧ್ಯ ಮಾಡಿರೋದು, ನಾಗೇಶನ್ ಒಬ್ನ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೇನೆ.
ನಮ್ಮ ಲಾಯರ್ಸ್.
ಓಕೆ.
ಏನು ನಮ್ಮ ನಾಗೇಶನ ಬಗ್ಗೆ ಇಷ್ಟೊತ್ತು ಹೇಳಿದಾಗ ನಾನು ಒಂದು ಚಿಕ್ಕ ಮನೆ ಒಂದು ಹೇಳ್ತೀನಿ. ಯಾಕಂದ್ರೆ ನಾವು ಕಣ್ಣಾರೆ ಕಣ್ಣು ಮುಂದ್ಗಡೆ ನಾವು ಹೋದಾಗ ಮಾಡಿದ ಕೆಲಸ ಇನ್ಯಾರಾದ್ರೂ ಆದರೆ ನಮ್ಮ ನಾಗೇಶನ್ನ ಜಾತಿ ಭೇದ ಇಲ್ಲ, ಪಕ್ಷಾತೀತ ಇಲ್ಲ, ಯಾವ ಪಾರ್ಟಿ ಆದ್ರಾಗ್ಲೂ ಅವ್ರ ಅವಧಿಯಲ್ಲಿ ಕೆಲಸ ಬೇಕು. ಯಾರೇ ಆಗಲಿ ನಮ್ಮ ಕಣ್ಣು ಮುಂದ್ಗಡೆ ನಡೆದಿರ್ತವೆ, ಯಾರೇ ಆಗಲಿ. ಈಗ ಉದಾಹರಣೆಗೆ ನಮ್ಮ ಕಣ್ಣು ಮುಂದ್ಗಡೆನೆ ಇದ್ದಾರೆ ನಮ್ಮ ರಮೇಶಣ್ಣ ಅಂತ, ಕೆಂಪಾಪುರ ಆವಣಿ ಗ್ರಾಮ ಪಂಚಾಯತಿ ಕೆಂಪಾಪುರ ಅವರು. ಯಾವುದೋ ಒಂದು ಕೆಲಸಕ್ಕೆ ಹೋದಾಗ ಸುಮಾರು ಒಂದು 50 ಅರ್ಜಿಗಳು ಹಾಕಿದ್ರು ಯಾವುದೋ ಒಂದು ಕೆಲಸಕ್ಕೆ. ಆ 50 ಅರ್ಜಿಗಳ ಆಗಿದಾಗ ನಾನು ಹೋಗಿ, ಸರ್ ನಮ್ಗಿಂತ ನಮ್ಮ ರಮೇಶನ್ಗಿಂತ ಕೆಲಸ ಮಾಡ್ಕೊಡ್ಬೇಕಂತ ಹೇಳಿದಾಗ, ಏ ಆಯ್ತು ಬಾ ಅಂತ ಹೇಳಿದ್ರು. ನಮ್ಮ ರಮೇಶನ್ ಅವ್ರ ಮುಂದ್ಗಡೆ ನಮ್ಮ ಸಾಹೇಬರು ಕೇಳಿದ್ರು, ಇವ ಆ ಶಾಸಕರು ಇಲ್ಲೇ ಇದ್ದಾರೆ, ಆ ಶಾಸಕರು ಸರ್, ನಾನು ನಿಮ್ಗೆ ಓಟ್ ಹಾಕಿಲ್ಲ ಅಂತ. ಏ ರಮೇಶ್, ನಾನು ನಿಮ್ಗೆ ಕೇಳಿದ್ನಾ ಓಟ್ ಹಾಕಿಲ್ಲ ಅಂತ? ನಾನು ನೀನು ಯಾಕೆ ಆ ಮಾತು ಹೇಳ್ತಾ ಇದ್ದೆ? ನೀನು ಯಾಕೆ? ನೀನು ಕೆಲಸ ಬೇಕು ತಾನೆ, ಕರ್ಕೊಂಡು ಆವಾಗಲೇ ಸ್ಪಾಟಲ್ಲಿ ಸೈನ್ ಹಾಕ್ಕೊಟ್ರು. ಆ ಕೆಲಸ ಇಮಿಡಿಯೇಟ್ಲಿ ಮಾಡಿಕೊಟ್ರು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಇಂಥ ಶಾಸಕರು ನಮ್ಮ ದುರಾದೃಷ್ಟ ನಮ್ಗೆ ಸಿಕ್ಕಿಲ್ಲ. ನಾವು ಮುಂದಿನ ಜನ್ಮದಲ್ಲಿ ನಾವು ನೋಡ್ತೀವ ನೋಡಲ್ಲ ಇಂಥ ಶಾಸಕರನ್ನ. ಆಗ ಬಂದಿರ್ತಕ್ಕಂಥ ಆವಾಗ ಸಿಗತಕ್ಕಂಥ ನಮ್ಮ ಪುಣ್ಯ ಅಂತ ನಾವು ಹೇಳ್ತಾ ನಾನು ಮಾತು ಮುಗಿಸ್ತೀನಿ.